ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಪತಂಜಲಿಯಲ್ಲಿ ಚಳಿ, ತುಂಬ ಚಳಿ ಇದೆ ಇಲ್ಲಿ. ನನ್ನ ಜೊತೆಗೆ ನಮ್ಮ ಫ್ರೆಂಡ್ ಒಬ್ಬರು ಬಂದಿದ್ರಲ್ಲ, ಅವರು ಇವತ್ತು ಹುಷಾರಿಲ್ಲ ಅವ್ರಿಗೆ, ಪಾಪ ನಡೆಯೋಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ರೂಮಲ್ಲೇ ಉಳ್ಕೊಂಡ್ರು ಅವರು, ಯೋಗ ಮಾಡೋಕ್ಕೂ ಬಂದಿಲ್ಲ. ಸೊ ನಾನು ಯೋಗ ಮಾಡಿಬಿಟ್ಟು ಕ್ಯಾಂಟೀನ್ಗೆ ಹೋಗಿ ಟಿಫಿನ್ ಮಾಡಿಕೊಂಡು ಬ್ರೇಕ್ಫಾಸ್ಟು. ಈ ಥರ ಈ ಥರ ಇರ್ತವೆ ಬ್ಯಾಟ್ರಿ ಆಟೋಗಳು. ಸೊ ಅದು ಕೂಡ ಉಲ್ಟಾ ಹೋಗ್ತಾಯಿದೆ. ನನಗೆ ಈ ಕಡೆ ಹೋಗ್ಬೇಕು. ಮಿನಿಮಮ್ ಏನಿಲ್ಲ ಅಂದರೆ ಕೂಡ 1 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ಅಲ್ಲಿ ನಾವಿರೋ ರೂಮ್ಗೆ. ಪಾಪ ಅವ್ರು ಹೆಂಗಿದ್ದಾರೆ ಏನೋ ನೋಡ್ಕೊಂಡು ಬರೋಣ ಅಂತ ಮತ್ತೆ ರೂಮ್ಗೆ ವಾಕ್ ಮಾಡ್ಕೊತ ಹೋಗ್ತಾಯಿದ್ದೀನಿ. ಇವಾಗ 8 ಓ ಕ್ಲಾಕ್ ಆಗಿದೇನೋ. ಇಷ್ಟು ಚಳಿ ಇದೆ ನೋಡ್ರಿ ಇಲ್ಲಿ, ಮಾತಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಚಳಿ ಇದೆ ನೋಡ್ರಿ. ಅಲ್ಲಿ ಒಂದು ಆಟೋ ಬಂತು, ಅದು ಸರಿ, ಅದು ಆ ಕಡೆ ಹೋಗ್ತಾಯಿದೆ. ಅಯ್ಯೋ ದೇವ, ಈ ಕಡೆ ಬಂದರೆ ಚೆನ್ನಾಗಿರ್ತಿತ್ತು. ಆಟೋ ಅಲ್ಲ ಅದು, ಮಿನಿ ವ್ಯಾನು, ಬ್ಯಾಟ್ರಿವೇ ನಡಿತೇವೆ ಇಲ್ಲೆಲ್ಲನೂ. ಈ ಕಡೆ ಬಂದರೆ ಚೆನ್ನಾಗಿರ್ತಿತ್ತು. ನಾನು ಅಷ್ಟು ದೂರ ಮತ್ತೆ ನಡ್ಕೊಂಡು ಹೋಗ್ಬೇಕು. ಅದಕ್ಕೆ ನಾನು ಇಷ್ಟು ದೂರದಲ್ಲಿ ನಿಮ್ಮ ಹತ್ರ ಮಾತಾಡೋಣ ಅಂತ ಮಾಡಿದೆ. ಮತ್ತು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ರಿ. ಮತ್ತು ಈ ಪತಾಂಜಲಿ ಯೋಗ ಪೀಠ ಬಗ್ಗೆ ಮತ್ತು ಇಲ್ಲೇನು ಟ್ರೀಟ್ಮೆಂಟ್ ಆಗ್ತವೆ ಎಲ್ಲನೂ ತಿಳಿಸ್ತೀನಿ ನೆಕ್ಸ್ಟು ಅದೇ ಶಾರ್ಟ್ಸ್ ವೀಡಿಯೋದಲ್ಲಿ. ಬಾಯ್, ಹೋಗ್ತೀನಿ, ಅದಕ್ಕೆ ಯಾರ್ದೋ ಫೋನ್ ಬರ್ತಾಯಿದೆ. Thank you.